Athmavalokana ನಿಮ್ಮ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಅಪರೂಪಕ್ಕೊಂದು ಕವಿತೆಯನ್ನು ವಾಚನ ಮಾಡುವ ಅಂತ ನಿಮ್ಮ ಮುಂದೆ ಬಂದಿದ್ದೇನೆ. ಅದ್ಭುತವಾಗಿರುವಂಥ ಕವಿತೆ ಮಾಯಾವಿ ಮುಖವಾಡ ಅಂತ ಹೇಳಿ. ಮಾಯಾವಿ ಮುಖವಾಡ. ಜಗವೊಂದು ಮಾಯಾಲೋಕ ಚಿತ್ತ ಚಂಚಲಗೊಳಿಸಿ, ಜಗವೊಂದು ಮಾಯಾಲೋಕ ಚಿತ್ತ ಚಂಚಲಗೊಳಿಸಿ, ಬಯಕೆಗಳ ಅಮಲುಣಿಸಿ, ಬಯಕೆಗಳ ಅಮಲುಣಿಸಿ, ತೇಲಿಸಿ ಮುಳುಗಿಸುತ್ತಾ ಬೇಟೆಯಾಡುವ ಮಾಯಾಮೃಗಗಳ ನರಕ, ತೇಲಿಸಿ ಮುಳುಗಿಸುತ್ತಾ ಬೇಟೆಯಾಡುವ ಮಾಯಾಮೃಗಗಳ ನರಕ, ಕನಸುಗಳ ಚಿವುಟುವ ಮನಸ್ಸುಗಳ ಗೀರುವ, ಕನಸುಗಳ ಚಿವುಟುವ ಮನಸ್ಸುಗಳ ಗೀರುವ, ಕರಾಳ ಬಾಹುಗಳ ಕ್ರೌರ್ಯ ಸಂಕೋಲೆ, ಕರಾಳ ಬಾಹುಗಳ ಕ್ರೌರ್ಯ ಸಂಕೋಲೆ, ಅಡಿಗಡಿಗೂ ಇರಿದಿರಿದು ನುಡಿಯುವ ಮೊನೆಗಳಲ್ಲಿ ಕೊಲ್ಲುವ ದುಷ್ಟಕೂಟಗಳ ಕರಾಳ ಲೀಲೆ, ಅಡಿಗಡಿಗೂ ಇರಿದಿರಿದು ನುಡಿಯುವ ಮೊನೆಗಳಲ್ಲಿ ಕೊಲ್ಲುವ ದುಷ್ಟಕೂಟಗಳ ಕರಾಳ ಲೀಲೆ. ಈ ಮಾಯಾವಿ ಮುಖವಾಡಗಳ ಕಳಚಿ ಹರಿದೊಗೆವ, ಈ ಮಾಯಾವಿ ಮುಖವಾಡಗಳ ಕಳಚಿ ಹರಿದೊಗೆವ ನಿರ್ಬಂಧ ಸಂಕೋಲೆಗಳ ಬುಡುವ ಕಡಿಗೊಡವೆ, ನಿರ್ಬಂಧ ಸಂಕೋಲೆಗಳ ಬುಡುವ ಕಡೆಗೊಡವೆ, ಮಾಯಾಮೃಗಗಳ ಸಂತತಿಯ ಬೆನ್ನತ್ತಿ ಬೇಟೆಯಾಡುವ, ಮಾಯಾಮೃಗಗಳ ಸಂತತಿಯ ಬೆನ್ನತ್ತಿ ಬೇಟೆಯಾಡುವ, ಬೆನ್ನತ್ತಿ ಬೇಟೆಯಾಡುವ ಗಟ್ಟಿತನ ಮೊಳಕೆಯೊಡೆಯಲಿ, ಮಾಯಾಮೃಗಗಳ ಸಂತತಿಯ ಬೆನ್ನತ್ತಿ ಬೇಟೆಯಾಡುವ ಗಟ್ಟಿತನ ಮೊಳಕೆಯೊಡೆಯಲಿ, ಮುಖವಾಡ ಒಳಗೆ ನೈಜತೆಯು ಮೊಳೈಸಲಿ, ಮುಖವಾಡ ಒಳಗೆ ನೈಜತೆಯು ಮೇಳೈಸಲಿ, ಮುಖವಾಡಗಳ ಹೊರಗೆ, ಮುಖವಾಡಗಳ ಒಳಗೆ ನೈಜತೆಯು ಮೇಳೈಸಲಿ, ಮುಖವಾಡಗಳ ಹೊರಗೆ ಕಂಪಿಸಲಿ ಆಕ್ರಮಿಸುವ ಕರಗಳು, ಕಂಪಿಸಲಿ ಆಕ್ರಮಿಸುವ ಕರಗಳು, ಝೇಂಕರಿಸಲಿ ಭರವಸೆಯ ಬಾಹುಗಳು, ಝೇಂಕರಿಸಲಿ ಭರವಸೆಯ ಬಾಹುಗಳು. ಅದ್ಭುತವಾದಂಥ ಕವಿತೆ. ಒಂದು ಮನಸ್ಸು ಹಾಗೂ ಪ್ರಕೃತಿಯ ಈ ಬರುವಂಥ ಮಾಯಾ ಜಿಂಕೆ ಅಂತಂದರೆ ಮನಸ್ಸಿನ ಚಿತ್ತ ಚಂಚಲಗಳನ್ನು ಒಂದು ಅದ್ಭುತವಾಗಿ ಒಂದು ಕವಿತೆಯಲ್ಲಿ ಕಟ್ಟಿಕೊಡುವ ಒಂದು ಪ್ರಯತ್ನ ಇದು. ಎಲ್ಲರಿಗೂ ನಮಸ್ಕಾರ.